ಓಂ ಸಾಯಿರಾಮ್. ಬಾಬಾ ಹೇಳ್ತಾರೆ, ಮಗು ಶುಭೋದಯ. ತಂದೆ ತಾಯಿಯ ಬಗ್ಗೆ ಯೋಚನೆ ಮಾಡಬೇಡ, ಅವರ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ. ಅಷ್ಟೇ ಅಲ್ಲ, ನೆಮ್ಮದಿಯಿಂದನೂ ಇರುತ್ತಾರೆ. ಹಾಗೆ ಕಂದ, ಹಬ್ಬ ಬಂದಾಯಿತು, ದಸರಾ ಹಬ್ಬ. ಆವಾಗ ನೀನು ತುಂಬ ಬ್ಯುಸಿಯಾಗಿರುತ್ತೀಯ. ಈಗಲೇ ಯಾವ ದಿನ ಯಾವ ಬಟ್ಟೆ, ಏನು ತಯಾರಿ, ದೀಪ, ಎಣ್ಣೆ ಪ್ರತಿಯೊಂದನ್ನು ತಯಾರಿ ಮಾಡಿಕೊ, ನಿನಗೆ ಸಮಯ ಸಿಗೋದು. ಹಾಗೆಯೇ ನೀನು ಹೊಡೆಯುವಂಥ ಗಾಡಿಯ ಬಗ್ಗೆ ಅಲಕ್ಷ್ಯ ತೋರಿಸಬೇಡ. ಅಯ್ಯೋ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಹಾಳಾಗೋಯ್ತು, ಇದು ಹಾಳಾಗೋಯ್ತು, ಅದು ಹಳೆಯದು, ಇದು ಯಾವುದು ಬರಬಾರದು. ಯಾಕೆಂದರೆ ಇಷ್ಟು ದಿನ ನಿನ್ನನ್ನು ಹೊತ್ತುಕೊಂಡು ಮೆರೆದಂಥ ಗಾಡಿ, ನಿನ್ನನ್ನು ರಕ್ಷಣೆ ಮಾಡಿದಂಥ ಗಾಡಿ, ನಿನಗೆ ಅನಾರೋಗ್ಯ ಇದ್ದಾಗ ನಿನ್ನ ಜೊತೆಗಾಗಿ ಬಂದಂಥ ಗಾಡಿ, ಅದರ ಬಗ್ಗೆ ಅಲಕ್ಷ್ಯ ತೋರಬೇಡ. ಎಷ್ಟು ದಿನ ಇಡುತ್ತೀಯೋ ಇಟ್ಟುಕೋ, ಒಳ್ಳೆಯ ರೀತಿಯಿಂದ ಮಾರಾಟ ಮಾಡು, ಸರಿ ತಾನೇ? ಹಾಗೆಯೇ ನೀನು ಹಾಕಿಕೊಳ್ಳುವಂಥ ಚಪ್ಪಲಿಯ ಬಗ್ಗೆ ಅಲಕ್ಷ್ಯ ಮಾಡಬೇಡ. ಯಾಕೆಂದರೆ ನಿನಗೆ ರಕ್ಷಣಾ ಕವಚವಾಗಿ, ನಿನಗೆ ರಕ್ಷಣೆಯಾಗಿ ನಿಂತಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ನಿನಗೆ ದೃಷ್ಟಿದೋಷ ನಿವಾರಿಸಿದಂಥ ಚಪ್ಪಲಿ. ಅದರ ಬಗ್ಗೆ ಕೀಳಾಗಿ ಮಾತನಾಡೋದಾಗಲಿ, ಕೀಳಾಗಿ ನೋಡಿಕೊಳ್ಳೋದಾಗಲಿ ಮಾಡಬಾರದು. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹಾಂ, ನಿನ್ನೆ ನಡೆದ ಘಟನೆಗೆ ಸರಿ ಕಂದ. ಬಿಟ್ಟು ಹೋದವರ ಬಗ್ಗೆ ತುಂಬ ತಲೆ ಕೆಡಿಸಿಕೊಂಡು ಕುಳಿತುಕೊಂಡ್ರೆ ಇದ್ದವರ ಬಗ್ಗೆ ಅಲಕ್ಷ್ಯ ಬಂದು ಬಿಡುತ್ತದೆ. ಇದ್ದವರು ಎಲ್ಲಿಗೆ ಹೋಗಬೇಕು? ಹೌದು ಅಲ್ವಾ? ಈಗಿನ ಜೀವನ ಅನುಭವಿಸಲೇಬೇಕು. ಎಲ್ಲರೂ ಒಂದಲ್ಲ ಒಂದು ದಿನ ಹೋಗೋರೆ. ಆದರೆ ಹೌದು, ಅವರಿದ್ದಾಗ ಮನೆ ತುಂಬಿದ ಹಾಗೆ ಇತ್ತು. ಈಗ ಅವರು ಹೋದ ಮೇಲೆ ಮನೆ ಖಾಲಿ ಖಾಲಿಯಾಗಿದೆ, ಬಿಟ್ಟಿರ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಜೀವನ ಮಾಡಲೇಬೇಕಲ್ಲ. ಚಿಂತೆ ಮಾಡಬೇಡ. ನಿಮ್ಮ ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಿಕೊಂಡು ಹೋದರೆ ಎಲ್ಲವೂ ಸರಿಯೇ. ಈ ದಸರಾ ಹಬ್ಬದಲ್ಲಿ ಹಬ್ಬವನ್ನು ಚೆನ್ನಾಗಿ ಮಾಡಿಕೊ. ಆ ದುರ್ಗಾದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ. ಬಾ, ಇವತ್ತು ಚೆನ್ನಾಗಿ ಒಂದು ತಿಂಡಿ ಮಾಡು. ನೀನು ತಿಂಡಿ ಮಾಡಿದ್ದನ್ನು ನನಗೆ ಮೊದಲು ನೈವೇದ್ಯ ಕೊಡು, ನಾನು ಸಮರ್ಪಣೆ ಮಾಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ ಕಂದ, ನೀನು ಮಾಡುವಂಥ ಪ್ರತಿಯೊಂದು ಅಡಿಗೆಯಲ್ಲಿಯೂ ಕೂಡ ನನ್ನ ನೆನೆದು ಮಾಡುತ್ತೀಯ, ಅದು ಪ್ರಸಾದವಾಗಿ ಬಂದೇ ಬರುತ್ತದೆ. ಯೋಚನೆ ಮಾಡಬೇಡ. ಮುಂದಿನ ದಿನಗಳಲ್ಲಿ ಇದೇ ಒಂದು ಅದ್ಭುತವಾದ ಆಶೀರ್ವಾದ ನಿನಗಾಗಿ ಕಾದಿದೆ. ಅಷ್ಟೇ ಅಲ್ಲ, ಈ ಗುರುವಾರ ಸಾಯಿ ಸಚ್ಚರಿತ್ರೆ ಓದಿ ಆದ ಮೇಲೆ ಒಂದು ಅದ್ಭುತವಾದ ಸುದ್ದಿ ನಿನಗೋಸ್ಕರ, ಅದು ಫೋನಿನ ಮೂಲಕನೇ ಆಗುತ್ತದೆ. ಅಂದು ಬೆಳಗ್ಗೆ ಬೇಗ ಎದ್ದು ನಿನ್ನ ಮೊದಲ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಬೇಗ ಸಾಯಿ ಸಚ್ಚರಿತ್ರೆಯನ್ನು ಓದಿಕೋ.
ಹೊಸ ಸುದ್ದಿಗಾಗಿ ಕಾಯಿ ಕಂದ. ನಿನಗಾಗಿ ಕಳಿಸ್ತಾ ಇದ್ದೇನೆ, ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ಕಳಿಸ್ತಾ ಇದ್ದೇನೆ. ಆದರೆ ಅವರೇನೇ ಕೇಳಿದ್ರೂ ಸತ್ಯವನ್ನೇ ಹೇಳು, ಸತ್ಯವನ್ನು ಬಿಟ್ಟು ಬೇರೆ ಏನನ್ನು ಹೇಳಬೇಡ. ಅರ್ಥ ಆಯ್ತಲ್ಲ ಯಾವುದಂತ? ಹಾಂ, ಅಲ್ಲಿಂದನೇ ಬರುತ್ತದೆ ಕಂದ ಸುದ್ದಿ. ಅರ್ಥ ಆಯ್ತಲ್ಲ? ಅದಕ್ಕೇನು ಬೇಕು ತಯಾರಿ ಮಾಡಿಕೊ. ನೀನು ಖುಷಿಯಿಂದ ಇರು, ನೆಮ್ಮದಿಯಿಂದ ಇರು, ಸುಖದಿಂದ ಇರು ಕಂದ. ಒಳ್ಳೆಯದಾಗಲಿ.